Hi friends, welcome back to my channel. ಭಾರತದಲ್ಲಿ ಸಾಕಷ್ಟು ಕೋಟೆಗಳಿವೆ ಎಂಬುದು ನಿಮಗೆ ತಿಳಿದಿದೆ. ಅವುಗಳು ತನ್ನದೇ ಆದ ಇತಿಹಾಸ, ಸೌಂದರ್ಯ ಮತ್ತು ಭವ್ಯತೆಗಳಿಗೆ ಹೆಸರುವಾಸಿಯಾಗಿದೆ. ಅವುಗಳಲ್ಲಿ ಕೆಲವು ನಿಗೂಢತೆಗೆ ಜನಪ್ರಿಯವಾಗಿವೆ. ತನ್ನ ವಿಲಕ್ಷಣ ರಹಸ್ಯಗಳಿಂದ ವಿಶ್ವಮಟ್ಟದಲ್ಲಿ ಜನರನ್ನು ತನ್ನತ್ತ ಸೆಳೆಯುತ್ತದೆ. ಇಂತಹ ನಿಗೂಢ ಕೋಟೆಗಳು ಉತ್ತರ ಪ್ರದೇಶದಿಂದ ರಾಜಸ್ಥಾನ, ಗುಜರಾತ್ನಿಂದ ಬಿಹಾರ ಮತ್ತು ಮಹಾರಾಷ್ಟ್ರದಿಂದ ಮಧ್ಯಪ್ರದೇಶದವರೆಗೆ ಹರಡಿಕೊಂಡಿದೆ. ಇಲ್ಲಿ ಅದೆಷ್ಟೋ ಕೋಟೆಗಳು ಇಂದಿಗೂ ರಾಜ ಮಹಾರಾಜರ ಆಳ್ವಿಕೆಗೆ ಸಾಕ್ಷಿಯಾಗಿ ನಿಂತಿವೆ. ಇಲ್ಲಿರುವ ಕೋಟೆಗಳ ಕಲ್ಲು ಕಲ್ಲುಗಳು ರಾಜರ ಕತೆಗಳನ್ನು ಹೇಳುತ್ತಿವೆ. ಅದರಲ್ಲೂ ಕೆಲ ಕೋಟೆಗಳು ಈಗಲೂ ಇಲ್ಲಿ ರಹಸ್ಯವಾಗಿಯೇ ಉಳಿದಿವೆ. ಅವುಗಳಲ್ಲಿ jaigarhನ ಪುರಾತನ ಮತ್ತು ಅಷ್ಟೇ ಅತ್ಯಾಕರ್ಷಕ ಕೋಟೆಯೂ ಒಂದು. ಅರಾವಳಿ ಪರ್ವತ ಶ್ರೇಣಿಯಲ್ಲಿ ನಿರ್ಮಾಣವಾಗಿರುವ ಈ jaigarh ಕೋಟೆ ಸುಂದರ ವಾಸ್ತುಶೈಲಿಗೂ ಪ್ರಸಿದ್ಧಿ. ಕೌತುಕದ ಮೂಟೆಯಂತಿರುವ jaipurದ jaigarh ಕೋಟೆಯನ್ನು ಕ್ರಿಸ್ತಶಕ ಸಾವಿರದ ಏಳುನೂರ ಇಪ್ಪತ್ತಾರರಲ್ಲಿ ಎರಡನೇ ಸಾವನ್ ಜೈಸಿಂಗ್ ಕಟ್ಟಿದ ಎಂದು ಇತಿಹಾಸ ಹೇಳುತ್ತದೆ. ಇದೇ ಕೋಟೆ ತನ್ನೊಡಲಲ್ಲಿ ಲೆಕ್ಕ ಹಾಕಲು ಸಾಧ್ಯವಿಲ್ಲದಂತಹ ರಹಸ್ಯ ನಿಧಿಯನ್ನು ಹೊಂದಿದೆಯಂತೆ. ಈ ಕೋಟೆಯಲ್ಲಿ ಶತಮಾನಗಳಷ್ಟು ಕಾಲ ರಾಜನಿಧಿಯನ್ನು ಸಂಗ್ರಹಿಸಲಾಗಿತ್ತು. ರಾಜ ಮಾನ್ ಸಿಂಗ್ ಅಫ್ಘಾನಿಸ್ತಾನದ ಮೇಲೆ ದಾಳಿ ಮಾಡಿ ಗೆದ್ದ ಬಳಿಕ ಮಹಮ್ಮದ್ ಗಜನಿಯ ಖಜಾನೆಯನ್ನು ಮಾನಸಿಂಗ್ ಇಲ್ಲಿಗೆ ತಂದಿದ್ದನಂತೆ. ತಂದಿದ್ದ ಖಜಾನೆಗಳನ್ನೆಲ್ಲ ರಾಜ ಮಾನಸಿಂಗ್ ಇದೇ ಕೋಟೆಯೊಳಗೆ ಅಡಗಿಸಿಟ್ಟಿದ್ದ. jaigarh ರಾಜ ಮಾನಸಿಂಗ್ ಪರಾಕ್ರಮಕ್ಕೆ ಸಾಕ್ಷಿಯಾಗಿ ನಿಂತ ಕೋಟೆ. ಇಲ್ಲಿನ ಕಲ್ಲು ಕಲ್ಲುಗಳು ರಾಜ ಮಾನಸಿಂಗ್ನ ಕಥೆಯನ್ನು ಹೇಳುತ್ತವೆ. ಇದುವರೆಗೂ ಯಾವ ವಿರೋಧಿಗಳಿಂದಲೂ ಈ ಕೋಟೆಯ ಮೇಲೆ ದಾಳಿ ಮಾಡಲು ಸಾಧ್ಯವೇ ಆಗಿಲ್ಲ. ಇದಕ್ಕೆ ಸಾಕ್ಷಿ ಎಂಬಂತೆ ಇಲ್ಲಿ ಅತಿದೊಡ್ಡ ಪಿರಂಗಿ ಈಗಲೂ ಇದೆ. ಗುಪ್ತ ನಿಧಿಯ ರಕ್ಷಣೆಗೋಸ್ಕರನೇ ರಾಜ ಮಾನಸಿಂಗ್ ಈ ಬೃಹತ್ ಪಿರಂಗಿ ನಿರ್ಮಿಸಿದ ಎಂಬುದಕ್ಕೆ ಇತಿಹಾಸದಲ್ಲಿ ಪುರಾವೆಗಳು ಈಗಲೂ ಸಿಗುತ್ತವೆ. ಈ ಪಿರಂಗಿ ಇರುವ ಇಂದಿನ ಪ್ರದೇಶದಲ್ಲಿ ನೀರಿನ ಬೃಹತ್ ತೊಟ್ಟಿಯೊಂದಿದೆ. ಆದರೆ ಈ ತೊಟ್ಟಿಗೆ ಎಲ್ಲಿಂದ ನೀರು ಪೂರೈಕೆಯಾಗುತ್ತಿದೆ ಎಂಬುದು ಇಂದಿಗೂ ರಹಸ್ಯವಾಗಿಯೇ ಉಳಿದಿದೆ. ಲಭ್ಯ ಮಾಹಿತಿಗಳ ಪ್ರಕಾರ ಈ ನೀರಿನ ತೊಟ್ಟಿಯ ಕೆಳಗೆ ಕೋಣೆಗಳಿವೆಯಂತೆ. ಅಲ್ಲಿ ಮಾನಸಿಂಗ್ ಸಂಪತ್ತನ್ನು ಸಂಗ್ರಹಿಸಲಾಗಿತ್ತಂತೆ. jaigarhನಲ್ಲಿರುವ ಗುಪ್ತ ನಿಧಿ ಎಷ್ಟು ಪ್ರಮಾಣದಲ್ಲಿದೆ ಎಂಬುದು ಇಂದಿಗೂ ಅಸ್ಪಷ್ಟ.
ಮಾಹಿತಿ ಪ್ರಕಾರ ಸಾವಿರದ ಏಳುನೂರ ಎಂಬತ್ನಾಲ್ಕರಲ್ಲಿ ಕೋಟೆಯಲ್ಲಿ ನೂರ ಇಪ್ಪತ್ತೆಂಟು ಕೋಟಿ ಮೌಲ್ಯದ ಸಂಪತ್ತು ಇಲ್ಲಿತ್ತಂತೆ. Jaigarh ಕೋಟೆಯಲ್ಲಿ ಈಗಲೂ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಗುಪ್ತನಿಧಿ ಇದೆ ಎಂದು ನಂಬಲಾಗಿದೆ. ಆದರೆ ಇದುವರೆಗೂ ಈ ಗುಪ್ತನಿಧಿಯ ರಹಸ್ಯವನ್ನು ಭೇದಿಸಲು ಸಾಧ್ಯವಾಗಿಲ್ಲ. ಹೀಗಾಗಿ ಅದೆಷ್ಟೋ ಶತಮಾನಗಳಿಂದ ಈ ಕೋಟೆ ಪ್ರಶ್ನೆಯಾಗಿಯೇ ಉಳಿದಿದೆ.